ಆರೋಗ್ಯಕರವಾದಂತ ಒಬ್ಬ ಮನುಷ್ಯನಿಗೆ ವ್ಯಾಯಾಮ ಅನಿವಾರ್ಯನ? ಹಾಗೊಮ್ಮೆ ವ್ಯಾಯಾಮ ಮಾಡ್ಲೇಬೇಕು ಅನ್ನೋದಾದ್ರೆ ಯಾವ್ದು ಉತ್ತಮವಾದಂತ ವ್ಯಾಯಾಮ ಅಂತ?
ವ್ಯಾಯಾಮ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ ಜನರಿಗೆ ಈಗಿನ ದಿವಸದೊಳಗೆ. ನೀವು ಬೆಳಗ್ಗೆ ವಾಕಿಂಗ್ ಹೋದರೆ ಭಾಳ ಜನ ಬರ್ತಿರ್ತಾರೆ ಅಲ್ಲಿಗೆ ವಾಕಿಂಗ್ ಮಾಡೋದಕ್ಕೆ. ನೀವು ಜಿಮ್ಗೆ ಹೋಗಿ ಅಲ್ಲೂ ಭಾಳ ಜನ ಇರ್ತಾರೆ. ಆಮೇಲೆ ನೀವು ಕೇಳಿ ಅವ್ರನ್ನ, ವ್ಯಾಯಾಮ ಯಾವ ರೀತಿಯಿಂದ ಹೆಲ್ಪ್ ಆಗುತ್ತೆ ಅಂತ. ಒಂದು ದೇಹಕ್ಕೆ ಒಳ್ಳೆಯದು, ಹೃದಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದು ನಿಜ. ಅಂದರೆ ವ್ಯಾಯಾಮದ ಬಗ್ಗೆ ಜನರಿಗೆ ಸ್ವಲ್ಪ ಮಾಹಿತಿ ದೊರಕಿದೆ. ಅದು ಕಾರಣ ಏನಂತಂದರೆ ನಮ್ಮ ಸಮಾಜ. ನೋಡಿ, ನಾವು ಕಲಿಯೋದು ಎಲ್ಲನೂ ನಮ್ಮ ಸಮಾಜದಿಂದಾನೇ. ಯಾವುದನ್ನು ದೇಹದ ಮನಸ್ಸಿನೊಳಗೆ ಉತ್ಪತ್ತಿ ಆಗೋದಿಲ್ಲ. ಎಲ್ಲ ನಾವು ಸಮಾಜ ನೋಡಿ ಸಮಾಜದೊಳಗೆ ಏನೇನಿರ್ತೋ ಅದನ್ನು ಕಲಿತೀವಿ. ಆದರೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡೋದು ಒಳ್ಳೆಯದು ಅಂತ. ಭಾಳ ಸರಿ ನನ್ನ ಹತ್ರ ಬರ್ತಾರೆ, ಡಾಕ್ಟ್ರೆ ಯಾವಾಗ ಸ್ಟಾರ್ಟ್ ಮಾಡಲಿ ನಾನು ವ್ಯಾಯಾಮ ಅಂತ. ಬೇಡ, ನಾನೇ ಕೇಳ್ತೀನಿ ಅವ್ರಿಗೆ, ಸ್ವಾಮಿ ಯಾವಾಗ ಸ್ಟಾರ್ಟ್ ಮಾಡ್ಬೇಕು ಹೇಳಿ ವ್ಯಾಯಾಮ ಅಂತ. ಅವ್ರು ಹೇಳ್ತಾರೆ ನಲ್ವತ್ತು ನಲ್ವತ್ತೈದು ಆದಮೇಲೆ ಒಳ್ಳೆಯದು ಅಂತಂತಾರೆ. ಯಾಕೆ ಅಂತ ಕೇಳ್ತೀನಿ, ಯಾಕೆಂದರೆ ಅವಾಗ ಬಿ ಪಿ ಅದೆಲ್ಲ ಬರುತ್ತೆ ಅಂತ ಹೇಳ್ತಾರೆ. ಅದು ನಿಜ. ನಲ್ವತ್ತು ನಲ್ವತ್ತೈದು ಮೇಲೆ ಬಿ ಪಿ ಬರ್ತದೆ, ಬಿ ಪಿ ಕಂಟ್ರೋಲ್ ಮಾಡೋದಕ್ಕೆ ವ್ಯಾಯಾಮ ಬೇಕು ಅಂತ ಹೇಳ್ತಾರೆ, ನಿಜ. ಬಟ್ ನಿಜ ಏನು ಅಂತಂದರೆ ವ್ಯಾಯಾಮ ಅನ್ನೋದನ್ನು ನಾವು ಸಣ್ಣ ವಯಸ್ಸಿನಿಂದನೇ ಪ್ರಾರಂಭ ಮಾಡಬೇಕು. ಚೀನಾ ದೇಶದಲ್ಲಿ ಮೂರು ವರ್ಷದ ಮಗುವಿಗೆ ವ್ಯಾಯಾಮ ಪ್ರಾರಂಭ ಮಾಡ್ತಾರೆ. ಇವತ್ತು ಗೋಲ್ಡ್ ಮೆಡಲ್ಸ್ ಎಲ್ಲ, ಒಲಿಂಪಿಕ್ ಮೆಡಲ್ಸ್ ಎಲ್ಲ ಬರೋದು ಚೀನಾಗೆ ಯಾಕೆ ಅಂತಂದರೆ ಮೊದಲಿನಿಂದನೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಡಿಸ್ಟ್ರಿಕ್ಟ್ ಲೆವೆಲ್ ಪ್ಲ್ಯಾನಿಂಗ್ ಇರ್ತದೆ ಅಲ್ಲಿ, ಎಲ್ಲ ಲೆವೆಲ್ನಲ್ಲೂ ಪ್ಲ್ಯಾನಿಂಗ್ ಇರ್ತದೆ, ಜನರು ವ್ಯಾಯಾಮ ಮಾಡ್ತಾರೆ. ವ್ಯಾಯಾಮ ಅನ್ನೋದು ಬಹಳ ಅಗತ್ಯ. ಯಾಕೆಂದರೆ ನಮ್ಮ ದೇಹದ ಆರೋಗ್ಯ ಕಾಪಾಡೋದಕ್ಕೆ ಬಹಳ ಒಳ್ಳೆಯದು. ನಮ್ಮ ದೇಹದ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡೋದಕ್ಕೆ ಬಹಳ ಒಳ್ಳೆಯದು. ನಮ್ಮ ದೇಹದ ಜೀರ್ಣಕ್ರಿಯೆ ಸರಿಯಾಗಿ ಆಗೋದಕ್ಕೆ ಬಹಳ ಒಳ್ಳೆಯದು. ನಮ್ಮ ಮಾನಸಿಕ ನೆಮ್ಮದಿ ಸಲುವಾಗಿ ವ್ಯಾಯಾಮ ಬೇಕು. ನೋಡಿ, ನೀವು ಬೇಕಾದರೆ ಹದಿನೈದು ದಿವಸ ಮೂರು ಮನೆಯಲ್ಲೇ ಕೂತಿರಿ ವ್ಯಾಯಾಮ ಮಾಡದೆ, ನಿಮಗೆ ಒಂಥರ ಡಲ್ ಅನಿಸುತ್ತೆ. ನೀವು ವ್ಯಾಯಾಮ ಮಾಡೋದ್ರಿಂದ ಒಂಥರದ ಆ್ಯಕ್ಟಿವಿಟಿ ಬರುತ್ತೆ, ಆ್ಯಕ್ಟಿವ್ ಅನಿಸುತ್ತೆ. ಎಷ್ಟೋ ಸಲ ವ್ಯಾಯಾಮ ಮಾಡೋರು ಇವತ್ತೊಂದು ದಿವಸ ಬಿಟ್ಟರೆ ಆಯ್ತಲ್ಲ, ಇಲ್ಲಪ್ಪ ಇವತ್ತನ್ನು ಮಾಡ್ತೀನಿ ನಾನು ಅಂತ. ಯಾಕೆ ಅಂತಂತಂದರೆ ಒಳಗೆ ವ್ಯಾಯಾಮ ಮಾಡೋದ್ರಿಂದ ಒಂದು ಹಾರ್ಮೋನ್ ಉತ್ಪತ್ತಿ ಆಗುತ್ತೆ, ಅದು ನೆಮ್ಮದಿಯೇ ಕೊಡ್ತದೆ ಆ ಹಾರ್ಮೋನು. ಹೀಗಾಗಿ ವ್ಯಾಯಾಮ ಮಾಡಿದರೆ ನೆಮ್ಮದಿ ಸಿಗ್ತದೆ. ಆ ಕಾರಣದಿಂದ ಆ ವ್ಯಕ್ತಿ ವ್ಯಾಯಾಮ ಮಾಡ್ತಾ ಹೋಗ್ತಾನೆ, ತಪ್ಪಿಸ್ದೆ. ಪ್ರಾರಂಭದಲ್ಲಿ ಹೇಳ್ತಾರೆ, ಯೋ ಇವತ್ತು ಚಳಿ ಇತ್ತು ರೀ. ನಾನು ಎಷ್ಟೋ ಸರಿ ಹೇಳ್ತೀನಿ, ಏನು ರೀ ಚಳಿ ಇದೆ, ಬೆಂಗಳೂರಿನೊಳಗೆ ಚಳಿ ಹತ್ತು ಡಿಗ್ರಿಗಿಂತ ಯಾವತ್ತೂ ಕೆಳಗೆ ಹೋಗಿಲ್ಲ, ಹತ್ತು ಯಾಕೆ ಹನ್ನೆರಡು ಡಿಗ್ರಿಗಿಂತ ಯಾವತ್ತೂ ಕೆಳಗೆ ಹೋಗಿಲ್ಲ. ಈ ಸೈಬೀರಿಯಾದ ಮೈನಸ್ ಫಾರ್ಟಿ ಮೈನಸ್ ಫಿಫ್ಟಿ ಇರ್ತದೆ. ಸೊ ಚಳಿನೇ ಅಲ್ಲ ಇದು. ಆದರೆ ನಮ್ಮ ಲೇಸಿನೆಸ್ನಿಂದ ನಾವು ಚಳಿ ಅಂತೀವಿ. ನೀವು ಹೊರಡಿ, ಪ್ರತಿ ದಿವಸ ವಾಕಿಂಗ್ ಹೋಗಿ, ನಿಮಗೆ ಬೇಕಾಗಿದೆ, ವೆಯ್ಟ್ ಜಾಸ್ತಿ ಆಗಿದೆ, ಶುಗರ್ ಕಂಟ್ರೋಲ್ ಇಲ್ಲ, ನೀವು ಹೋಗಬೇಕು ಅಂತ. ಹಾಗಾದರೆ ವೆಯ್ಟ್ ಜಾಸ್ತಿ ಆಗಿದ್ದರೆ ವ್ಯಾಯಾಮ ಬೇಕು, ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಬೇಕು, ಹಾರ್ಟ್ ಸಮಸ್ಯೆ ಇದ್ರೂ ಬೇಕು, ಹಾರ್ಟ್ ಅಟ್ಯಾಕ್ಸ್ನ ತಡೆಯೋಕ್ಕೆ ಬೇಕು. ಈ ಥರದ ಹಲವಾರು ಕಾರಣಗಳಿರ್ತವೆ. ಸೊ ಮನಸ್ಸಿಗೆ ನೆಮ್ಮದಿನೂ ಸಿಗ್ತಿದೆ ವ್ಯಾಯಾಮ ಮಾಡೋದ್ರಿಂದ. ವ್ಯಾಯಾಮ ಮಾಡೋದು ಭಾಳ ಸುಲಭ. ಇವತ್ತೇನಾಗಿದೆ ಅಂತಂತಂದರೆ ಭಾಳ ಸುಲಭವಾದ ವಿಧಾನ ಬಂದುಬಿಟ್ಟಿದೆ. ಯಾವುದು? ಜಿಮ್ಮು. ಆದರೆ ನೀವು ಅಲ್ಲಿ ಹೋದರೆ ದುಡ್ಡು ಕೊಡಲೇಬೇಕು, ಹೌದಾ? ಆಮೇಲೆ ನೀವು ಖರ್ಚಿಲ್ಲದೆ ಒಳ್ಳೆಯ ವ್ಯಾಯಾಮ ಅಂತಂತಂದರೆ ಫಾಸ್ಟ್ ವಾಕ್, ಬ್ರಿಸ್ಕ್ ವಾಕ್ ಮಾಡಿ. ಜೊತೆಗೆ ಮನೆಯಲ್ಲಿ ಸ್ವಲ್ಪ ಮಸಲ್ ಎಕ್ಸಸೈಸಸ್ ಮಾಡಿ, ದಿನನಿತ್ಯದ ಸಿಂಪಲ್ ಎಕ್ಸಸೈಸ್ ಮಾಡಿ, ಎರಡೂ ಮಾಡಿ. ಹೊರಗಡೆ ಹೋ ವಾಕಿಂಗು ಹೋಗಿ, ಮನೆಯಲ್ಲಿ ಎಕ್ಸಸೈಸ್ ಮಾಡಿ, ಕೈ ಕಾಲು ಅಲ್ಲಾಡಿಸೋದನ್ನು ಮಾಡಿ. ಅದರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಎಷ್ಟು ಇರಬೇ ಎಷ್ಟು ಬೇಕು ವ್ಯಾಯಾಮ, ಅದಕ್ಕೆ ಆ ಥರದ್ದೇನಿಲ್ಲ. ಸಾಮಾನ್ಯವಾಗಿ ನಾವು ಪ್ರತಿ ದಿವಸ ವಾಕಿಂಗ್ ಮಾಡ್ತೀವಲ್ಲ, ಎಲ್ಲಿವರೆಗೂ ನಾವು ವಾಕ್ ಮಾಡೋಕ್ಕಾಗತ್ತೆ, ಮಾತಾಡೋಕ್ಕಾಗತ್ತೆ, ಅಲ್ಲಿ ತನಕ ವಾಕ್ ಮಾಡಬೇಕು. ಮಾತಾಡೋಕ್ಕಾಗೋದಿಲ್ಲ, ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತಂದರೆ ಆವಾಗ ಬೇಕಾದರೆ ವ್ಯಾಯಾಮ ನಿಲ್ಲಿಸಿ ತಿರುಗಿ ಹೋಗ್ಬೋದು. ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಸೂತ್ರ ಕೊಟ್ಟಿದೆ, ಪ್ರತಿ ದಿವಸ ಅರ್ಧ ಗಂಟೆ ವ್ಯಾಯಾಮನ ಐದು ದಿವಸ ವಾರಕ್ಕೆ ಮಾಡಿದರೆ ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ ತೀರ್ಮಾನಗಳು ಯಾವಾಗಲೂ ನೂರಾರು ದೇಶಗಳ ಅಭಿ ಎಕ್ಸ್ಪೀರಿಯನ್ಸ್ನಿಂದ ಮಾಡಿರ್ತಾರೆ. ವಿಶ್ವ ಆರೋಗ್ಯ ಸಂಸ್ಥೆಯ ಈ ಥರದ ಅಡ್ವೈಸು ಬಹಳ ಒಳ್ಳೆಯದು. ಅದಕ್ಕಿಂತ ಹೆಚ್ಚಿಗೆ ಮಾಡೋಕ್ಕಾದರೆ ಅಪಾಯ ಏನೂ ಇಲ್ಲ. ನೋಡ್ರಿ, ಜಾಸ್ತಿ ವ್ಯಾಯಾಮ ಮಾಡಿದರೆ ಸುಸ್ತಾಗ್ತದೆ, ಅದು ಸುಳ್ಳು. ಕ್ರಮೇಣ ಒಂದು ಸ್ವಲ್ಪ ಹೊತ್ತು ಸುಸ್ತು ಅನ್ನಿಸ್ಬೋದು, ಆಮೇಲೆ ಸರಿ ಹೋಗ್ತದೆ. ಜಾಸ್ತಿ ವ್ಯಾಯಾಮ ಮಾಡೋದ್ರಿಂದ ನೋಡಿ, ಜಾಗಿಂಗ್ ಮಾಡೋದು, ಹಿಂದೆಲ್ಲ ಜಾಗಿಂಗ್ ಮಾಡ್ತಿದ್ರು, ಈಗ ಜಾಗಿಂಗ್ ಮಾಡೋಲ್ಲ. ಯಾಕೆ ಗೊತ್ತಾ? ಯಾಕೆಂತಂದರೆ ಕಾಲುಗಳು ನೋವು ಬರ್ತವೆ, ಮಂಡಿ ನೋವು ಬರ್ತದೆ ಅಂತಾಳೆ. ಅದೆಲ್ಲ ಸುಳ್ಳು. ನೀವು ಜಾಗಿಂಗ್ ಮಾಡದೇ ಇದ್ರೂ ಮಂಡಿ ನೋವು ಬರ್ತದೆ. ಅದರಿಂದ ಜಾಗಿಂಗ್ ಮಾಡಿ, ವ್ಯಾಯಾಮ ಮಾಡಿ, ಮನೆಯೊಳಗೆ ವ್ಯಾಯಾಮ ಮಾಡಿ. ವಯಸ್ಸಾದವರು ಪ್ರತಿ ದಿವಸ ಒಳ್ಳೆ ಪಾರ್ಕಿಗೆ ಹೋಗಿ ವ್ಯಾಯಾಮ ಮಾಡಿ. ಪಾರ್ಕಿಗೆ ಯಾಕೆ ಹೋಗಬೇಕು ಅಂತಂದರೆ ರೋಡ್ನೊಳಗೆ ಸಾಮಾನ್ಯವಾಗಿ ಕಾರ್ಬನ್ ಡೈಆಕ್ಸೈಡ್ ಇರ್ತದೆ, ಬೆಳಗ್ಗೆ ಹೊತ್ತು ಕಾರ್ಬನ್ ಡೈಆಕ್ಸೈಡ್ ಕಡಿಮೆ ಇರ್ತದೆ. ಸೊ ಪಾರ್ಕಿಗೆ ಹೋಗಿ ವ್ಯಾಯಾಮ ಮಾಡೋದು ಒಳ್ಳೆಯದು. ಅಲ್ಲಿ ಒಳ್ಳೆಯ ಆಕ್ಸಿಜನ್ ಇರ್ತದೆ ಬೆಳಗ್ಗೆ. ರಾತ್ರಿಯೆಲ್ಲ ಗಿಡಗಳು ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಂಡು ಆಕ್ಸಿಜನ್ ಬಿಟ್ಟಿರ್ತವೆ. ಆಕ್ಸಿಜನ್ ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು. ಅದರಿಂದ ಬೆಳಗಿನ ಹೊತ್ತು ವ್ಯಾಯಾಮ ಮಾಡೋದು ಒಳ್ಳೆಯದು. ಪಾರ್ಕ್ ಹತ್ತಿರದ ಪಾರ್ಕ್ ಯಾವುದಾದ್ರೂ ಇದ್ದರೆ ಅಲ್ಲಿಗೆ ಹೋಗಿ. ರೋಡ್ನೊಳಗೆ, ಮೇನ್ ರೋಡ್ನೊಳಗೆ ಹೋಗೋದ್ರ ಬದಲು ಸಣ್ಣ ಇನ್ಸೈಡ್ ರೋಡ್ನೊಳಗೆ ಬೇಕಾದರೂ ಹೋಗ್ಬೋದು. ಹೋಗ್ಬೇಕಾದ್ರೆ ಒಳ್ಳೆಯ ಪಾದರಕ್ಷೆ ಹಾಕ್ಕೊಂಡೋಗಿ, ಲೈಟಾಗಿರೋ ಡ್ರೆಸ್ ಹಾಕ್ಕೊಂಡೋಗಿ. ಆಮೇಲೆ ವ್ಯಾಯಾಮ ಮಾಡೋದಕ್ಕಿಂತ ಮುಂಚೆ ಹೆವಿ ಆಹಾರ ತೊಗೊಳ್ದೇ ಹೋಗಿ, ಸಾಧ್ಯವಾದರೆ ನೀರು ಕುಡ್ಕೊಂಡು ಹೋಗಿ, ಬಂದ ಮೇಲೂ ನೀರು ಕುಡ್ಕೊಳ್ಳಿ. ವ್ಯಾಯಾಮ ಮಾಡಬೇಕಾದ್ರೆ ನಿಮ್ಮ ಹತ್ರ ಒಂದು ಐಡೆಂಟಿಟಿ ಇಟ್ಕೊಂಡಿರಿ. ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ಫೋನ್ ನಂಬರು ಎಲ್ಲ ಯಾರಿಗಾದರೂ ಅವಶ್ಯ ಬಿದ್ದರೆ ಅದನ್ನು ಉಪಯೋಗಿಸ್ಕೊಂಡು ನಿಮ್ಮ ಮನೆಯವರಿಗೆ ತಿಳಿಸೋದಕ್ಕಾಗತ್ತೆ. ಅದರಿಂದ ವ್ಯಾಯಾಮ ಮಾಡೋದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಡಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ಯಾಕೆ ಅಂತಂತಂದರೆ ಒಳ್ಳೆಯ ವ್ಯವಸ್ಥೆ ಇದೆ ನೋಡಿ. ಈ ಒಂದು ಐವತ್ತು ವರ್ಷದಿಂದ ಒಳ್ಳೆ ನಿಮಗೆ ಈ ಥರ ವ್ಯಾಯಾಮಕ್ಕೆ ಹೋಗೋದಕ್ಕೆ ಪಾರ್ಕ್ಗಳಿರಲಿಲ್ಲ, ಈಗ ಒಳ್ಳೆ ಪಾರ್ಕ್ಗಳಿದೆ. ಆಮೇಲೆ ನಿಮಗೆ ಹೋಗೋದಕ್ಕೆ ಒಳ್ಳೆ ಶೂಸ್ ಸಿಗ್ತದೆ ಈಗ. ಆಮೇಲೆ ಲೈಟಾಗಿರೋ ಡ್ರೆಸ್ ಸಿಗ್ತದೆ.
ಅದರಿಂದ ಉಪಯೋಗ ಮಾಡೋಣ. ಯಾವ್ಯಾವುದು ನಮಗೆ ಸಿಗ್ತದೋ, ವೈಜ್ಞಾನಿಕವಾಗಿ ಯಾವ್ಯಾವ್ದು ಸಿಗ್ತದೋ ಅದನ್ನು ಉಪಯೋಗಿಸ್ಕೊಂಬೋಣ. ನಮ್ಮ ಆರೋಗ್ಯ ಸುಧಾರಿಸೋದಕ್ಕೆ ಬಹಳ ಮುಖ್ಯವಾದದ್ದು ನೀವು ಆಹಾರ ಜೊತೆಗೆ ವ್ಯಾಯಾಮ, ಇದು ಬಹಳ ಮುಖ್ಯವಾದದ್ದು. ನಮ್ಮ ಮನಸ್ಸಿಗೂ ನೆಮ್ಮದಿ ಇರ್ತದೆ, ಆರೋಗ್ಯನೂ ಸುಧಾರಿಸ್ತದೆ. ಆದ್ದರಿಂದ ವ್ಯಾಯಾಮನ ಯಾವತ್ತೂ ನೀವು ಕಡೆಗಣಿಸಬಾರ್ದು. ಇವತ್ತು ಚಳಿ ಇದೆ, ಇವತ್ತು ಬಿಸಿಲು ಜಾಸ್ತಿ ಇದೆ, ಈ ಕಾರಣಗಳನ್ನೆಲ್ಲ ಬಿಟ್ಟು ಚಳಿ ಇದ್ರೂ ಒಂದು ಸ್ವೆಟರ್ ಹಾಕ್ಕೊಂಡು ವ್ಯಾಯಾಮಕ್ಕೆ ಹೋಗಿ. ಬೇಡ, ಬ ಬಿಸಿಲು ಜಾಸ್ತಿ ಇದೆ ಅಂತಂತಂದರೆ ತಲೆ ಮೇಲೆ ಒಂದು ಕ್ಯಾಪ್ ಹಾಕ್ಕೊಳ್ಳಿ ಅಥವಾ ಹ್ಯಾಟ್ ಹಾಕ್ಕೊಳ್ಳಿ, ಬನಿಯನ್ ಮೇಲೆ ಹೋಗಿ ವಾಕಿಂಗು. ಸಾಧ್ಯವಾದಷ್ಟು ಎಲ್ಲರೂ ವಾಕ್ ಮಾಡಬೇಕು. ಮಕ್ಕಳೂ ವಾಕಿಂಗನ್ನು ಹೇಳ್ಕೊಡ್ಬೇಕು. ಈಗ ಮಕ್ಕಳನ್ನ ವಾಕಿಂಗ್ ಹೇಳ್ಕೊಡೋದನ್ನು ದೊಡ್ಡವರೇ ಪ್ರಯತ್ನ ಮಾಡಬೇಕು. ಫಸ್ಟ್ ದೊಡ್ಡವರೆಲ್ಲರೂ ವಾಕಿಂಗ್ ಮಾಡಬೇಕು. ಮಕ್ಕಳಿಗೂ ವಾಕಿಂಗ್ ಬಗ್ಗೆ ಹೆಚ್ಚು ಆಸಕ್ತಿ ಹುಟ್ಟಿಸ್ಬೇಕು. ಮಕ್ಕಳೂ ವಾಕಿಂಗ್ ಮಾಡೋದು ಭಾಳ ಮುಖ್ಯವಾಗಿದೆ. ಯಾಕೆಂತಂದರೆ ಈ ವಾಕಿಂಗ್ ಅನ್ನೋದು ಇದು ಹ್ಯಾಬಿಟ್. ಇದು ಒಂದ್ಸಲಿ ಆ ಹ್ಯಾಬಿಟ್ ಕಲಿಸ್ಕೊಟ್ರೆ ಮುಂದಕ್ಕೆ ಮಾಡ್ತಾರೆ. ನಲವತ್ತು ವರ್ಷಕ್ಕೆ ವಾಕಿಂಗ್ ವಾಕಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಒಂದು ದಿವಸ ಚಳಿ ಇರ್ತದೆ, ಇವತ್ತು ಚಳಿ ಇದೆ ಬೇಡಪ್ಪ ಬೇಡ ಅಂತ ಅನಿಸ್ತದೆ, ಏನು ಇವತ್ತು ಕೆಲಸ ಇದೆ ಬೇಡಪ್ಪ ಬೇಡ ಅನಿಸ್ತದೆ. ಸಾಧ್ಯವಾದಷ್ಟು ತಪ್ಪದೇನೆ ಆಹಾರ ಹೇಗೆ ತೊಗೋತೀವೋ ಹಾಗೆ ವ್ಯಾ ವಾಕಿಂಗ್ ಮಾಡೋದ್ರ ಬಗ್ಗೆನೂ ನಾವು ಗಮನ ಕೊಡಬೇಕು. ಮಕ್ಳಿಗೂ ಹೇಳ್ಕೊಡ್ಬೇಕು, ವೃದ್ಧರು ಮಾಡಬೇಕು, ಹೆಣ್ಮಕ್ಳು ವಾಕಿಂಗ್ ಮಾಡಬೇಕು. ಹೆಣ್ಮಕ್ಳು ಗುಂಪಿನೊಳಗೆ ಹೋಗ್ತಾರೆ, ನಾನು ನೋಡಿದ್ದೀನಿ ಈಗಿನ ದಿವಸದಲ್ಲಿ ವಾಕಿಂಗ್ ಹೋದಾಗ ಭಾಳಷ್ಟು ಜನ ಹೆಣ್ಮಕ್ಳು ಒಂದು ಐದಾರು ಜನ ಬರ್ತಾರೆ. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ಅವ್ರು ಬರೀ ಮಾತೇ ಜಾಸ್ತಿ ಇರ್ತದೆ, ಅದರೊಳಗೆ ಮಾತು ಕಡಿಮೆ ಮಾಡಿ ವಾಕಿಂಗ್ ಮಾಡಿದರೆ ಅವ್ರಿಗೆ ಇನ್ನೂ ಹೆಚ್ಚು ಅದರಿಂದ ಲಾಭ ಆಗ್ತದೆ. ಇದನ್ನು ನಾವೆಲ್ಲರೂ ಗಮನಿಸಬೇಕು. ವಾಕಿಂಗ್ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ನಿಮಗೆ ಮಸಲ್ಸ್ ಮಾಸ್ ಜಾಸ್ತಿ ಮಾಡಬೇಕು ಅಂತ ಅಂತಿದ್ರೆ ಅಥವಾ ಒಲಿಂಪಿಕ್ ಹೋಗಬೇಕು ಅನ್ನೋದಿದ್ರೆ ಆವಾಗ ಬೇಕಾದರೆ ಜಿಮ್ಗೆ ಹೋಗಿ, ದುಡ್ಡು ಖರ್ಚಾಗ್ತದೆ. ಜಿಮ್ನೊಳಗೆ ಒಳ್ಳೆ ಮಸಲ್ ಮಾಸನ್ನು ಡೆವಲಪ್ ಮಾಡ್ಕೋಬೋದು, ಅದರೊಳಗೆ ಏನು ಅನುಮಾನ ಇಲ್ಲ. ಜಿಮ್ ಹೋಗೋದು ತಪ್ಪೇನಿಲ್ಲ. ಬಟ್ಟು ಸುಲಭ ಕಡಿಮೆ ಖರ್ಚಿನ ವ್ಯಾಯಾಮ ಅಂತಂತಂದರೆ ವಾಕಿಂಗ್.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.